ನೀವು ಯಾವುದರ ಮೇಲಾದರೂ ಫೋಕಸ್ಡ್ ಆಗಿರಬೇಕು, ಅದೇನೇ ಇರಲಿ. ನೀವು ಕೇಂದ್ರಿತರಾಗಿದ್ರೆ ವಿಶ್ವ ಫಲ ಕೊಡುತ್ತೆ. ಜೀವನದಲ್ಲಿ ಯಾವ ಚಟುವಟಿಕೆಯನ್ನಾದರೂ ಆಯ್ಕೆ ಮಾಡಿರಿ ಅಥವಾ ಏನೂ ಮಾಡದೇ ಇರೋದನ್ನ ಆಯ್ಕೆ ಮಾಡಿರಿ. ಏನೇ ಇರಲಿ, ನೀವು ಯಾವುದರ ಮೇಲಾದರೂ ತೀವ್ರವಾಗಿ ಕೇಂದ್ರಿತರಾದರೆ ಆ ಚಟುವಟಿಕೆಗೆ ಬಹುಮಾನವಾಗಿ ಹಲವು ಸಂಗತಿಗಳು ಆಗತ್ತೆ. ಅದು ಕಲೆ, ಸಂಗೀತ, ಕ್ರೀಡೆ, ಆಧ್ಯಾತ್ಮ ಅಥವಾ ಅನುಗ್ರಹ, ಅದೇನೇ ಆಗಿರಲಿ, ಕೇಂದ್ರಿತರಾಗಿರೋದು ಮುಖ್ಯ. ಸಾಧ್ಯತೆಗಳನ್ನು ತೆರೆಯೋದ್ರಲ್ಲಿ ಇದು ಕೀಲಿಕೈಯಾಗತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅಸ್ತಿತ್ವದ ಪರಮ ಸ್ವರೂಪನ ತೆರೆಯಬೇಕು ಅನ್ಕೊಂಡಿದ್ರೆ ನಿಚ್ಚಳವಾಗಿ ಕೇಂದ್ರಿತರಾಗಬೇಕು. ಎಲ್ಲಕ್ಕಿಂತ ಮಿಗಿಲಾದ್ದು ಅದು. ಇದನ್ನ ಕಾಪಾಡ್ಕೊಳ್ಳೋಕೆ ಒಂದು ಮುಖ್ಯ ಅಂಶ ಅಂದರೆ ನೀವು ಇದು ಅದು ಅಂತ ಹೊಯ್ದಾಡ್ತಾ ಇರಬಾರ್ದು. ನಿಮ್ಮೊಳಗೆ ಒಂದು ಮಟ್ಟದಲ್ಲಿ ಕೇಂದ್ರಿತರಾಗೋಕೆ ಒಂದು ಮಟ್ಟದ ಸಂತುಲನೆಯನ್ನ ತಂದುಕೊಳ್ಳೋದು ಅತ್ಯಂತ ಮುಖ್ಯ. ಸದಾ ಕೇಂದ್ರಿತರಾಗಿರಿ. ನೀವೇನನ್ನೇ ಆಯ್ಕೆ ಮಾಡಿ, ಆದರೆ ಕೇಂದ್ರಿತರಾಗಿರಿ.